Taste Daily. Taste the Daily.
Mandya VC ನಾಲೆಗೆ ಬಿದ್ದ ಕಾರು, ಅದೃಷ್ಟವಶಾತ್ ಚಾಲಕ ಪ್ರಾಣಾಪಾಯದಿಂದ ಪಾರು. b yarahalli ಬಳಿಯ ವಿಸಿ ನಾಲೆಯಲ್ಲಿ ಘಟನೆ ನಡೆದಿರೋದು. mandya ತಾಲೂಕಿನ b yarahalli ಬಳಿ ಘಟನೆ ನಡೆದಿದೆ. ಬೆಳಗಿನ ಜಾವ ನಾಲ್ಕು ಮೂವತ್ತರ ಸಮಯದಲ್ಲಿ ನಡೆದಿರುವಂತಹ ಘಟನೆ ಇದಾಗಿದೆ. mandya ದ kallahalli ನಿವಾಸಿ ಕೃಷ್ಣ ಎಂಬುವವರ ಕಾರು ಕಿರಿದಾದ ರಸ್ತೆ, ತಡೆಗೋಡೆ ಇಲ್ಲದ ಕಾರಣಕ್ಕೆ ಅವಘಡ ಸಂಭವಿಸಿದೆ. ಕಾರು ನಾಲೆಗೆ ಬೀಳ್ತಾ ಇದ್ದಂತೆ ಹೊರ ಬಂದಿರುವಂತಹ ಚಾಲಕ ಕೃಷ್ಣ ನಾಲೆಯಲ್ಲಿ ಮುಳುಗಿದ್ದ ಕಾರನ್ನ ಮೇಲೆತ್ತಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಇನ್ನು mandya ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ನಡೆದಿರೋ ದೃಶ್ಯದಲ್ಲಿ ನೀವು ಗಮನಿಸ್ತಾ ಇದ್ದೀರಾ. ಸಮಸ್ಯೆ ಏನು ಅಂತಂದ್ರೆ ತಡೆಗೋಡೆ ಇಲ್ಲ, ಕಿರಿದಾದ ಜಾಗ, ಹಾಗಾಗಿ ಇಲ್ಲೊಂದು ಸಮಸ್ಯೆ ಆ, ಅಂದ್ರೆ ಯಾವಾಗ್ಲೂ ಅಪಘಾತಗಳು ಅವಘಡಗಳು ಸಂಭವಿಸಿರುವಂತದ್ದು. ವಿ ಸಿ ನಾಲೆ ಅಂತ ಅಂದಿದ ತಕ್ಷಣ ಎಲ್ರಿಗೂ ನೆನಪಾಗೋದೇ ಈ ತರ ಕಾರು ಬಸ್ಸು ಇನ್ನೊಂದು ಮತ್ತೊಂದು ಬಿದ್ದಿರುವಂತದ್ದು. ಸ್ವಲ್ಪ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ, ಎಚ್ಚೆತ್ಕೊಳ್ಬೇಕಾಗತ್ತೆ, ತಡೆಗೋಡೆಗಳನ್ನ ನಿರ್ಮಿಸ್ಬೇಕಾಗತ್ತೆ, ಜಾಗೃತಿ ಮೂಡಿಸುವಂತ ಕೆಲಸವನ್ನ ಮಾಡ್ಬೇಕಾಗತ್ತೆ. ಹೊಸದಾಗಿ ಈ ರಸ್ತೆಯಲ್ಲಿ ಬರೋರಿಗೆ ಇಲ್ಲಿ ಈ ತರದೊಂದು ಸಮಸ್ಯೆ ಇದೆ ಅನ್ನೋದೇ ಗೊತ್ತಾಗಲ್ಲ. ಇವಾಗೇನೋ ಚಾಲಕ ಪಾಪ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೇರೆ ಬೇರೆ ಸಂದರ್ಭದಲ್ಲಿ ದುರಂತಗಳು ಸಂಭವಿಸಿದ್ದನ್ನ ನಾವು ಮರೆಯೋ ಹಾಗಿಲ್ಲ. ಹಾಗಾಗಿ ಈ ಜಿಲ್ಲಾಡಳಿತ, ಅಲ್ಲಿನ ಶಾಸಕರುಗಳು, ಸಚಿವರುಗಳು ಇದ್ರ ಬಗ್ಗೆ ಇನ್ ಏನ್ ಪ್ಲಾನ್ ಮಾಡ್ಬೋದು ವೈಜ್ಞಾನಿಕವಾಗಿ ಅನ್ನೋದು ಯೋಚನೆ ಮಾಡಿ ನಿರ್ಧಾರಗಳನ್ನ ಕೈಗೊಳ್ಳೋದು ಸೂಕ್ತ ಅಂತ ಕಾಣಿಸುತ್ತೆ.
ಐದು ಗಂಟೆ ಸಮಯ ಗಾಡಿ ಎರಳ್ಳಿಯಿಂದ ಚಂದಗಾಲ್ಗೆ ಹೋಗ್ಬೇಕಾದ್ರೆ ಹಿಮ ಜಾಸ್ತಿ ಇತ್ತು. ರೋಡ್ ಬದಿ ಅಡ್ಡಗೋಡೆ ಯಾವುದು ಇರ್ಲಿಲ್ಲ ಇಲ್ಲಿ. ಹಂಗಾಗಿ ಹಿಮ ಕಾಣಿಸ್ತಾ ಇದ್ದ ಗಾಡಿ ಮೂವ್ ಆಗ್ಬಿಟ್ಟಿದೆ ಗಾಡಿ ಕಾಲುವೆ ಒಳಕ್ಕೆ. ಮತ್ತೆ ಗಾಡಿ ಏನು ತೊಂದರೆ ಆಗಿಲ್ಲ, ವ್ಯಕ್ತಿಗೂ ಏನು ತೊಂದರೆ ಆಗಿಲ್ಲ. ಈಜು ಬರ್ತಾ ಇರೋದ್ರಿಂದ ಅವರು ಸೇಫ್ ಆಗಿದ್ದಾರೆ. ಆದಷ್ಟು ನಮ್ಗೆ ಇಲ್ಲಿ ಬಹಳ ಈ ರೋಡಲ್ಲಿ ಓಡಾಡೋಕೆ ವೆಹಿಕಲ್ಗಳು, ಸ್ಕೂಲ್ ಬಸ್ಗಳು ಜಾಸ್ತಿ ರೋಡಲ್ಲಿ ಓಡಾಡ್ತಾ ಇರೋದ್ರಿಂದ ಈ ತಡೆಗೋಡೆ ಇಲ್ಲದ್ರಿಂದ ಬಹಳ ಸಮಸ್ಯೆ ಆಯ್ತಾ ಇದೆ. ಆದಷ್ಟು ನಮ್ಗೆ ಇಲ್ಲಿ ಆ ಶಾಸಕರು, ಇಲ್ಲಿ ರಾಜಕಾರಣಿಗಳು ಇದು ಬಂದು ಪರಿಶೀಲನೆ ಮಾಡಿ ನಮ್ಗೆ ತಡೆಗೋಡೆ ಮಾಡ್ಕೊಡ್ಬೇಕು ಅಂತ ನಾವು ಈ ಊರಿನ ಗ್ರಾಮಸ್ಥರೆಲ್ಲ ಕೇಳ್ಕೊತಾ ಇದ್ವಿ. ಐದು ಗಂಟೆ ಸಮಯ ಗಾಡಿ ಎರಳ್ಳಿಯಿಂದ.
mandya ತಾಲೂಕಿನ b yarahalli ಬಳಿ ನಡೆದಿರುವಂತಹ ಘಟನೆ ಇದು. ನೋಡಿ, ಅಲ್ಲಿನವರು ಅದನ್ನೇ ಹೇಳ್ತಾ ಇದ್ದಾರೆ, ಯಾವಾಗಲೂ ಕೂಡ ಇದೇ ಥರದ ಸಮಸ್ಯೆ ಆಗತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ರೀತಿಯಾದಂಥ ಎಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಳೋದು. ಯಾಕಂದ್ರೆ ಅಲ್ಲೊಂದು ದೊಡ್ಡದಾದಂಥ ತಡೆಗೋಡೆ ಇತ್ತು ಅಂತಂದ್ರೆ ಈ ಥರದ ಅನಾಹುತಗಳು ಸಂಭವಿಸೋದಿಲ್ಲ. ಬಟ್ ತಡೆಗೋಡೆ ಇಲ್ಲ ಅಂತಂದಾಗ ಹೊಸದಾಗಿ ಆ ರಸ್ತೆಯಲ್ಲಿ ಪ್ರಯಾಣ ಮಾಡೋರಿಗೆ ಇಲ್ಲಿ ಕಿರಿದಾದ ಜಾಗ ಇದೆ, ಇಲ್ಲಿ ನಾಲೆ ಇದೆ, ಇದು ಗೊತ್ತೇ ಆಗೋದಿಲ್ಲ. ಕೆಲವೊಮ್ಮೆ ಏನಾಗ್ಬಿಡುತ್ತೆ ಅಂದರೆ ಓವರ್ ಸ್ಪೀಡ್ನಲ್ಲಿ ಇರ್ತಾರೆ, ಇನ್ನು ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ನಿದ್ರೆ ಮಂಪರ್ನಲ್ಲಿ ಇರ್ತಾರೆ. ಸೊ ಹೀಗಿರಬೇಕಾದ್ರೆ ಇಂಥ ಅವಘಡಗಳು ಸಂಭವಿಸುವಂಥದ್ದು ಬಹಳ ಡೇಂಜರ್. ಮತ್ತು ವಿ ಸಿ ನಾಲೆಗೆ ಈ ಥರ ವೆಹಿಕಲ್ಸ್ ಬೀಳ್ತಾ ಇರೋದು ಇದೇನು ಹೊಸದೇನು ಅಲ್ವಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಕ್ರಮವನ್ನು ಕೈಗೊಳ್ಳೋದು ಸೂಕ್ತ. ಬಹಳ ವರ್ಷಗಳ ಸಮಸ್ಯೆ, ಬಹಳಷ್ಟು ಬಾರಿ ಮನವಿ ಮಾಡಿದ್ದಾರೆ, ಬಹಳಷ್ಟು ವೆಹಿಕಲ್ಸ್ಗಳು ಕೂಡ ಇದರಲ್ಲಿ ಬಿದ್ದಿದ್ದು ಉಂಟು. ಹಾಗಾಗಿ ಇನ್ನೂ ಎಚ್ಚೆತ್ಕೊಳ್ಳಿಲ್ಲ ಅಂದರೆ.